ಅಗಣಿತ ಪವಾಡಗಳ ಶಕ್ತಿ ದೇವ ಶ್ರೀ ಜಗಲೂರಪ್ಪನ ಹಬ್ಬ. ತಾಲೂಕಿನ ಗಡಿ ಗ್ರಾಮ ಹಾಗೂ ದಶಮಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಣ್ಯಾಪುರ ಗ್ರಾಮದಲ್ಲಿ ಪ್ರತಿ ಕಾರ್ತೀಕ ಮಾಸದ ಹೊಸ್ತಿಲು ಹುಣ್ಣಿಮೆ ಸಂದರ್ಭದಲ್ಲಿ ಅಗಣಿತ ಪವಾಡಗಳ ಶಕ್ತಿ ದೇವ ಶ್ರೀ ಜಗಳೂರಪ್ಪನ ಹಬ್ಬ ಜರುಗುತ್ತದೆ. ನವೆಂಬರ್ 12ರಂದು ನಾಣ್ಯಾಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಬಹು ಅದ್ದೂರಿಯಾಗಿ ಹಬ್ಬ ಜರುಗಿಸಲಾಗಿದೆ. ಕೋಳಿ ಕೂಗದ ಗ್ರಾಮವೆಂದೇ ಖ್ಯಾತಿಯಾದ ನಾಣ್ಯಾಪುರದಲ್ಲಿ ಅಗಣಿತ ಪವಾಡಗಳ ಶಕ್ತಿ ದೇವ ಶ್ರೀ ಜಗಲೂರಪ್ಪ ನೆಲೆಸಿದ್ದಾನೆ ಎಂಬ ನಂಬಿಕೆ ಇಲ್ಲಿಯ ಆಸ್ತಿಕರದ್ದು. ಈ ದೇವರ ಹಬ್ಬವನ್ನ ಗ್ರಾಮದ ಎಲ್ಲಾ ಕೋಮಿನವರು ಸೌಹಾರ್ದತೆಯಿಂದ ಜಾನಪದೀಯ ನೆಲಗಟ್ಟಿನಲ್ಲಿ ಸಂಭ್ರಮದಿಂದ ಆಚರಿಸುತ್ತಾರೆ. ಶ್ರೀ ಜಗಲೂರಪ್ಪ ಸ್ವಾಮಿ ನಾಣ್ಯಾಪುರ ಗ್ರಾಮದ ಸಮಸ್ತ ಗ್ರಾಮಸ್ಥರ ಹಾಗೂ ನೆರೆಹೊರೆ ಗ್ರಾಮಗಳ ಧಾರ್ಮಿಕ ಶ್ರದ್ಧಾವಂತರ ಆರಾಧ್ಯ ದೈವವಾಗಿದ್ದಾರೆ. ಪ್ರತಿ ವರ್ಷದ ಹೊಸ್ತಿಲು ಹುಣ್ಣಿಮೆಯ ಸಂದರ್ಭದಲ್ಲಿ ಗ್ರಾಮದಲ್ಲಿ ಶ್ರೀ ಜಗಲೂರಪ್ಪನ ಹಬ್ಬವನ್ನು ಧಾರ್ಮಿಕ ಹಾಗೂ ಜಾನಪದೀಯ ನೆಲೆಗಟ್ಟಿನಲ್ಲಿ ಆಚರಿಸಲಾಗುತ್ತದೆ. ಹಬ್ಬವನ್ನ ದೇವರ ಎತ್ತುಗಳ ಹಬ್ಬವೆಂತಲೂ ಕರೆಯಲಾಗುತ್ತದೆ. ತುಂಬಾ ವೈಶಿಷ್ಟ್ಯಪೂರ್ಣ ಬಹು ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆಗಳ ಹಬ್ಬವಾಗಿದೆ.